ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಕೆಲವು ದಿನಗಳ ಹಿಂದೆ ನಾನು ಒಂದು ಪ್ರಶ್ನೆಯನ್ನು ಮಾಡಿದ್ದೆ. ವಾದಿರಾಜ ಗುರು ಸಾರ್ವಭೌಮರು ರುಜುಗಳು ಅಂತ ನೀವು ಹೇಳ್ತೀರಿ, ರುಜುಗಳಾದಂತಹ ವ್ಯಕ್ತಿ ತಮ್ಮ ಗ್ರಂಥದಲ್ಲಿ ಎಲ್ಲಿಯಾದರೂ ವಿಡಂಬನೆ ಮಾಡಿದ್ದು ಕಂಡಿದೆಯಾ, ನಾಟಕ ಮಾ ನಾಟಕ ಮಾಡಿದ್ದು ಕಂಡಿದೆಯಾ ಅಂತ ಪ್ರಶ್ನೆಯನ್ನು ಮಾಡಿದ್ದೆ. ಇವರ ವಾದ ಏನೇ ಇವರ ವಾದ ಇರೋದು ಇಷ್ಟು: ವಾದಿರಾಜ ಗುರು ಸಾರ್ವಭೌಮರು ರುಜುಗಳು, ಅವರು ತಾವು ತಮ್ಮ ಗ್ರಂಥಗಳಲ್ಲಿ ರುಜುತ್ವಕ್ಕೆ ಬಾಧಕವಾದಂತಹ ಏನೇನು ಧರ್ಮಗಳನ್ನು ಹೇಳಿಕೊಂಡಿದ್ದಾರೆಯೋ, ಗುಣಗಳನ್ನು ಹೇಳಿಕೊಂಡಿದ್ದಾರೆಯೋ, ಅದು ಅಜ್ಞಾನವಿರಬಹುದು, ಬೇರೆ ಭಾರತ್ಯಾದಿ ದೇವತೆಗಳ, ರುದ್ರಾದಿ ದೇವತೆಗಳ ಅನುಗ್ರಹ ಇರಬಹುದು, ಆಯಾಸಾದಿಗಳನ್ನು ಹೇಳಿಕೊಂಡದ್ದಿರಬಹುದು, ಇದೆಲ್ಲವೂ ಕೂಡ ವಿಡಂಬನೆ, ನಾಟಕ ಅಂತನೋ ಮಾತನ್ನು ಅವರು ಹೇಳ್ತಾ ಬಂದಿದ್ದಾರೆ. ಅದಕ್ಕೆ ಈಗಾಗಲೇ ಉತ್ತರ ಕೊಟ್ಟಾಗಿದೆ. ಇದೆಲ್ಲ ವಿಡಂಬನೆ ಅಂತನ್ನೋದಾದರೆ ವಾದಿರಾಜಗುರು ಸಾರ್ವಭೌಮರ ಗ್ರಂಥಗಳಲ್ಲಿಯೇ ನಾವು ವಿಶ್ವಾಸವನ್ನು ಕಳೆದುಕೊಳ್ಳುವಂತಹ ಪ್ರಸಂಗ ಬರ್ತದೆ. ಸಾವಿರ ವಾಕ್ಯಗಳಿರುವಂತಹ ಗ್ರಂಥಗಳಲ್ಲಿ ಒಂದು ನೂರು ವಾಕ್ಯಗಳು ನಾಟಕಕ್ಕಾಗಿ ಹೇಳಿದ್ದು ಅಂತ ಯಾರಾದರೂ ಹೇಳಿದರೆ ಉಳಿದ ಒಂಬತ್ನೂರು ವಾಕ್ಯಗಳಲ್ಲೂ ಕೂಡ ನಮಗೆ ಸಂಶಯ ಬರ್ತದೆ. ಒಂದು ಸಾವಿರ ಕೊಡಗಳಿವೆ, ಎಲ್ಲ ಕೊಡ ತುಂಬಿದ್ದು ಅಂತ ಯಾರೋ ಹೇಳ್ತಾರೆ. ಅದರಲ್ಲಿ ಹತ್ತಾರು ಕೊಡಗಳನ್ನು ನೋಡಿದಾಗ ಖಾಲಿ ಇದ್ದದ್ದು, ನೀರಿಲ್ಲದೆ ಇದ್ದದ್ದನ್ನು ನೋಡಿದಾಗ ಉಳಿದ ಕೊಡಗಳು ಕೂಡ ನೀರು ತುಂಬಿದೆಯಾ ಅಥವಾ ಅದು ಖಾಲಿಯಾಗಿದೆಯಾ ಅಂತನ್ನುವ ಪ್ರಶ್ನೆ ಇದು ಎಲ್ಲರಿಗೂ ಕೂಡ ಬಂದೇ ಬರ್ತದೆ, ಸಂದೇಹ ಬರಲಿಕ್ಕೆ ಅವಕಾಶ ಇರ್ತದೆ. ಹೀಗಾಗಿ ವಾದಿರಾಜಗುರು ಸಾರ್ವಭೌಮರ ಮಾತುಗಳನ್ನು ಹೇಳಿ ರುಜುತ್ವವನ್ನಂತವರಿಗೆ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಅವರ ಶಿಷ್ಯರು, ಅವರ ಪೂರ್ವಾಶ್ರಮದ ಅನುಜರು ಕೂಡ ಅಲ್ಲಿ ವಾದಿರಾಜಗುರು ಸಾರ್ವಭೌಮರು ಹೇಳಿದಂತೆಯೇ ಅವರು ಕೂಡ ಅದಕ್ಕೆ ಇನ್ನೂ ವಿಶೇಷವಾಗಿ ಉಳಿದ ದೇವತೆಗಳ ಅನುಗ್ರಹ ವಾದಿರಾಜಗುರು ಸಾರ್ವಭೌಮರ ಮೇಲೆ ಎಷ್ಟಿದೆ ಅಂತನ್ನುವುದನ್ನು ಸಮರ್ಥನೆ ಮಾಡುವುದಕ್ಕೆ ಹೋಗಿದ್ದಾರೆ. ಹೀಗಾಗಿ ಅವರ ಶಿಷ್ಯರು, ಪೂರ್ವಾಶ್ರಮದ ಅನುಜರು ಕೂಡ ರುಜುತ್ವವನ್ನು ಒಪ್ಪಿದವರಲ್ಲ. ಇವರ ಪ್ರಕಾರ ಅವರು ಕೂಡ ನಾಟಕವನ್ನೇ ಮಾಡ್ತಾರೆ, ವಿಡಂಬನೆಯನ್ನು ಮಾಡ್ತಾರೆ. ತಮ್ಮ ಗ್ರಂಥದಲ್ಲಿ ರಾಜರ ರುಜುತ್ವವನ್ನು ಮುಚ್ಚಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಯಾವ ಕಾಮೆಂಟರಿ ಬರೆಯುವವರು ಕೂಡ ಆ ಗ್ರಂಥಕರ್ತೃವಿನ ಗ್ರಂಥಕರ್ತೃವಿಗೆ ವಿರುದ್ಧವಾದಂತಹ, ಅವರಲ್ಲಿ ಇಲ್ಲದೇ ಇರುವಂತಹ ದೋಷಗಳನ್ನು ಹೇಳಿದಾಗ ಅದು ಗರ್ವ ಪರಿಹಾರಕ್ಕೆ, ವಿನಯವನ್ನು ತೋರಿಸೋದಕ್ಕಾಗಿ ಅಂತ ಹೇಳಿದ್ದು ಅನೇಕ ಕಡೆಗೆ ಕಂಡುಬರ್ತದೆ. ಸುರೋತ್ತಮ ತೀರ್ಥರು ಕೂಡ ಬೇರೆ ಬೇರೆ ಕಡೆಗೆ ಎಲ್ಲಿ ಅವರು ಗರ್ವ ಪರಿಹಾರಕ್ಕಾಗಿ ವಾದಿರಾಜಗುರು ಸಾರ್ವಭೌಮರು ಗರ್ವ ಪರಿಹಾರಕ್ಕಾಗಿ ಹೇಳಿಕೊಂಡಿದ್ದಾರೆಯೋ ಅಲ್ಲಿ ವಿನಯ ವಿನಯೋಕ್ತಿ ಅಂತನ್ನುವುದಾಗಿ ಅವರು ಸಮರ್ಥನೆ ಮಾಡಿದ್ದು ನಮಗೆ ಕಂಡುಬರುತ್ತದೆ. ಇಷ್ಟಿದ್ದಾಗಲೂ ಕೂಡ ಅವರು ಕೂಡ ನಾಟಕವನ್ನೇ ಮಾಡ್ತಾರೆ ಅಂತ ಹೇಳ್ತಾರೆ. ಇದು ಶಾಸ್ತ್ರಸಮ್ಮತವಾದದ್ದಲ್ಲ. ಯಾವ ವಿದ್ವಾಂಸರು ಕೂಡ ಈ ಮಾತನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಗ್ರಂಥ ಬರೆಯುವವರು ನಾಟಕಕ್ಕಾಗಿ ಗ್ರಂಥವನ್ನು ಬರೀತಾರೆ, ಟಿಪ್ಪಣಿ ಬರೆಯುವವರು ಕೂಡ ನಾಟಕವನ್ನೇ ಮಾಡ್ತಾರೆ. ಇದು ನಾಟಕದ ಗ್ರಂಥವಲ್ಲ, ಇದು ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಹೊರಟಂತಹ ಗ್ರಂಥ. ಅದಕ್ಕೆ ಅವರು ವಾದವನ್ನು ಹಾಕಿದ್ದೇನು? ಸ್ಥಾನಧರ್ಮ ಅಂತ. ಒಬ್ಬ ಪರಮಹಂಸ ಸನ್ಯಾಸಿಗೆ ಇರುವಂತಹ ಪ್ರಧಾನವಾದ ಸ್ಥಾನಧರ್ಮ ತತ್ವಜ್ಞಾನದ ತತ್ವದ ಚಿಂತನೆಯನ್ನು ಮಾಡಬೇಕು, ತತ್ವಜ್ಞಾನದ ಉಪದೇಶವನ್ನು ಮಾಡಬೇಕು. ಆದರೆ ರುಜುತ್ವವಾದಿಗಳ ಪ್ರಕಾರ ವಾದಿರಾಜಗುರು ಸಾರ್ವಭೌಮರು ತತ್ವಜ್ಞಾನವನ್ನು ಕೊಡೋದಾಗಲಿ ತತ್ವಚಿಂತನೆಯನ್ನು ಮಾಡೋದಾಗಲಿ ಮಾಡಿಲ್ಲ. ಅವರು ಕೇವಲ ವಿಡಂಬನೆಯನ್ನು ಮಾಡ್ತಾ ಕಾಲವನ್ನು ಕಳೆದಿದ್ದಾರೆ ಎನ್ನುವ ಅಭಿಪ್ರಾಯದಲ್ಲಿ ತಮ್ಮ ವಾದವನ್ನು ಮಂಡಿಸ್ತಾರೆ. ಇದರ ಜೊತೆಗೆ ನಾವು ರುಜುತ್ವದ ಬಗ್ಗೆ ಪ್ರಶ್ನೆಯನ್ನು ಕೇಳಿದಾಗ ಅವರಿಗೆ ಅದು ಸಹನವಾಗೋದಿಲ್ಲ. ಅದಕ್ಕೆ ಅವರು ಕೊಡುವಂತಹ ಟೈಟಲ್ಗಳು ಈ ರೀತಿಯಾಗಿವೆ. ಮಂದಮತಿಗಳಿಗೆ ಮಂದಮತಿಗಳಿಂದ ರುಜುತ್ವದ ವಿರೋಧ, ರುಜುತ್ವವನ್ನು ವಿರೋಧ ಮಾಡಲಿಕ್ಕೆ ಹೊರಟಿದ್ದಾರೆ. ಅಲ್ಪಜ್ಞಾನ ಇದ್ದವರು ರುಜುತ್ವದ ವಿರೋಧ ಮಾಡಲಿಕ್ಕೆ ಹೊರಟಿದ್ದಾರೆ. ದ್ವಾದಶ ಸ್ತೋತ್ರದ ಜ್ಞಾನ ಇಲ್ಲದೆ ಇದ್ದವರು ರುಜುತ್ವವನ್ನು ವಿರೋಧಿಸೋದಕ್ಕೆ ಹೊರಟಿದ್ದಾರೆ ಅಂತ. ನಾನು ಕೇಳಿದ ಪ್ರಶ್ನೆ ಇಷ್ಟೇ ಇತ್ತು, ರುಜುತ್ವವನ್ನು ಸಮರ್ಥನೆ ಮಾಡೋದಕ್ಕಾಗಿ ಹೊರಟಿದ್ದೀರಿ, ರುಜುತ್ವವಿರುವಂತಹ ಒಬ್ಬ ವ್ಯಕ್ತಿ ತನ್ನ ಗ್ರಂಥಗಳಲ್ಲಿ ಎಲ್ಲಿಯಾದರೂ ನಾಟಕ ಮಾಡಿದ್ದು ವಿಡಂಬನೆಗಾಗಿ ಉಳಿದ ದೇವತೆಗಳ ಸ್ತೋತ್ರ ಮಾಡಿದ್ದಾಗಲಿ, ತಮ್ಮಲ್ಲಿ ಆಯಾಸ ಅಜ್ಞಾನಾದಿಗಳು ಇದ್ದದ್ದನ್ನು ಹೇಳಿಕೊಂಡದ್ದಿದ್ರೆ ಹೇಳಿಕೊಡಿ, ತೋರಿಸಿಕೊಡಿ. ಇದಕ್ಕೆ ಅವರ ವಾದ ಏನು ಶುರು ಆಯಿತು? ವಾದಿರಾಜರು ವಿಡಂಬನೆ ಹೇಗೆ ಮಾಡಿದ್ದಾರೆ ಅಂದರೆ, ರಾಮಕೃಷ್ಣಾದಿಗಳು ತಮ್ಮ ಚರ್ಯೆಯಲ್ಲಿ ಯಾವ ರೀತಿಯಾಗಿ ವಿಡಂಬನೆ ಮಾಡಿದ್ದಾರೆಯೋ ಆ ರೀತಿಯಾಗಿ ಇಲ್ಲಿ ವಾದಿರಾಜರು ತಮ್ಮ ವಿಡಂಬನೆಯನ್ನು ಮಾಡಿದ್ದಾರೆ. ವ್ಯವಹಾರದಲ್ಲಿ ವಿಡಂಬನೆ ಮಾಡೋದು ಬೇರೆ, ತತ್ವಜ್ಞಾನವನ್ನು ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡಿದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿದ್ವಿ. ಅದಕ್ಕೆ ಅವರ ಉತ್ತರ ಏನು? ರಾಮಕೃಷ್ಣಾದಿಗಳು ವಿಡಂಬನೆ ಮಾಡಿದಂತೆ, ರುಕ್ಮಿಣಿ ದೇವಿ ಅತ್ತಂತೆ, ಭೀಮಸೇನ ದೇವರು ತಮ್ಮ ಅಜ್ಞಾನವನ್ನು ಪ್ರದರ್ಶಿಸಿದಂತೆ, ದ್ರೌಪದ್ಯಾದಿಗಳು ನಾಟಕವನ್ನು ಮಾಡಿದಂತೆ ವಾದಿರಾಜಗುರು ಸಾರ್ವಭೌಮರು ನಾಟಕವನ್ನು ಮಾಡಿದ್ದಾರೆ. ಎಷ್ಟು ಅಸಂಬದ್ಧವಾದಂತಹ ದೃಷ್ಟಾಂತವನ್ನು ಕೊಡ್ತಾರೆ, ನೀವೇ ವಿಚಾರ ಮಾಡಿ. ನಾವು ಕೇಳಿದ್ದೇನು? ತತ್ವಜ್ಞಾನವನ್ನು ಕೊಡುವುದಕ್ಕಾಗಿ ಹೊರಟ ಗ್ರಂಥಗಳಲ್ಲಿ ವಿಡಂಬನೆ ಮಾಡಿದ್ದು ಕಂಡಿದೆಯಾ ಅಂತ. ರಾಮಕೃಷ್ಣಾದಿ ಅವತಾರಗಳು ಬಲಕಾರ್ಯವನ್ನು ಮಾಡೋದಕ್ಕಾಗಿ ಮಾಡಿದ ಅವತಾರ ಅನ್ನೋದು ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಅವರು ಬರೆದ ಗ್ರಂಥಗಳು ಯಾವುದಾದರೂ ಇದ್ದರೆ ಅದನ್ನು ತೋರಿಸಿಕೊಡಬೇಕು. ಇಷ್ಟಾಗಿ ಕೃಷ್ಣ ಪರಮಾತ್ಮ ಉಪದೇಶ ಮಾಡಿದ ಭಗವದ್ಗೀತೆ ಇದೆ, ಆದರೆ ಆ ಗೀತೆಯು ಕೂಡ ಮಹಾಭಾರತದಲ್ಲಿ ಬರ್ತದೆ. ಹೀಗಾಗಿ ಮಹಾಭಾರತದ ಅರ್ಥವನ್ನು ಮಾಡಿಕೊಳ್ಳುವ ಸಾಮರ್ಥ್ಯ ನಮಗೆ ಇಲ್ಲ. ಅದಕ್ಕಾಗಿಯೇ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು, ರಾಮಾಯಣದ ನಿರ್ಣಯವನ್ನು ಕೊಡ್ತಾರೆ. ಈ ನಿರ್ಣಯಗಳನ್ನು ಕೊಡೋದಕ್ಕೆ ಕಾರಣವಾದದ್ದು ಯಾವುದು? ಅದನ್ನು ಸ್ವತಂತ್ರವಾಗಿ ಓದಿ ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ ಅಂತನ್ನುವುದಕ್ಕಾಗಿಯೇ ಶ್ರೀಮದಾಚಾರ್ಯರು ನಿರ್ಣಯ ಮಾಡಿದ್ದು. ಇತ್ಯಶೇಷ ಪುರಾಣೇಭ್ಯ ಪಂಚರಾತ್ರೇಭ್ಯ ಏವಚ ಭಾರತಾಚ್ಚೈವ ವೇದಾ ವೇದೇಭ್ಯೋ ಮಹಾರಾಮಾಯಣಾದಪಿ ಪರಸ್ಪರ ವಿರೋಧಸ್ಯ ಹಾನಾನ್ನಿರ್ಣೀಯ ತತ್ವತಃ ಯುಕ್ತ್ಯಾ ಬುದ್ಧಿಬಲಾಚ್ಚೈವ ವಿಷ್ಣೋರೇವ ಪ್ರಸಾದತಃ ಬಹುಕಲ್ಪಾನುಸಾರೇಣ ಮಯೇಯಂ ಸತ್ಕಥೋದಿತ. ಶ್ರೀಮದಾಚಾರ್ಯರು ಸರ್ವಜ್ಞ ಶಿರೋಮಣಿಗಳಾಗಿದ್ದರೂ ಕೂಡ ತಾವು ಬರೆದ ಗ್ರಂಥವನ್ನು ಸರಿಯಾಗಿದೆ ಅಂತ ತೋರಿಸಿಕೊಳ್ಳುವುದಕ್ಕಾಗಿ ಇಷ್ಟೆಲ್ಲ ಮಾತುಗಳನ್ನು ಹೇಳ್ತಾರೆ. ಯುಕ್ತಿಯಿಂದ, ಬುದ್ಧಿಬಲದಿಂದ, ವಿಶೇಷವಾಗಿ ಆ ಪರಮಾತ್ಮನ ಪ್ರಸಾದದಿಂದ ಈ ಎಲ್ಲ ಗ್ರಂಥಗಳನ್ನು ನೋಡಿ ನಿರ್ಣಯವನ್ನು ಕೊಟ್ಟಿದ್ದೇನೆ. ಹಾಗಿದ್ರೆ ಏನಾಯಿತು? ಮಹಾಭಾರತಾದಿಗಳನ್ನು ಇಟ್ಕೊಂಡು ನಿರ್ಣಯ ಮಾಡಲಿಕ್ಕೆ ನಮಗೆ ಆಗೋದಿಲ್ಲ. ಹಾಗಿದ್ದರೆ ರುಜುಗಳಾದವರು ವಿಡಂಬನೆ ಮಾಡಿದ್ದು ಎಲ್ಲಿಯಾದರೂ ಕಂಡಿದೆಯಾ? ಗ್ರಂಥಗಳಲ್ಲಿ ತೋರಿಸಿಕೊಡಬೇಕು. ಅದಕ್ಕೆ ಒಂದು ವಾದವನ್ನು ಅವರು ಪ್ರಾರಂಭ ಮಾಡಿದ್ರು ನಾಗೇಂದ್ರಾಚಾರ್ಯರು. ಏ ಮಹಾನುಭಾವರು ಆಡಿದ ಮಾತುಗಳೆಲ್ಲ ಗ್ರಂಥ, ಮಾಡಿದ ಚರ್ಯೆಯೆಲ್ಲ ಗ್ರಂಥ ಅಂತನ್ನುವುದಾಗಿ ಮಾತುಗಳನ್ನು ಆಡಿದರು. ಅದಕ್ಕೆ ನಾನು ಪ್ರಶ್ನೆ ಮಾಡಿದ್ದೆ, ಆಡಿದ ಮಾತುಗಳೆಲ್ಲ ಗ್ರಂಥ ಅನ್ಲಿಕ್ಕೆ ಪ್ರಮಾಣವನ್ನು ಕೊಡಿ, ಮಾಡಿದ ಚರ್ಯೆಯೆಲ್ಲ ಗ್ರಂಥ ಅಂತನ್ಲಿಕ್ಕೆ ಪ್ರಮಾಣವನ್ನು ಕೊಡಿ. ಆ ಪ್ರಮಾಣ ಇನ್ನೂವರೆಗೆ ಅವ್ರಿಗೆ ಕೊಡಲಿಕ್ಕೆ ಆಗಿಲ್ಲ. ಅಂದ ಮೇಲೆ ವಾದಿರಾಜರು ರುಜುಗಳು ಅಂತ ನಮಗೆ ಸಿದ್ಧ ಆಗಬೇಕು. ಸಿದ್ಧ ಆದ ಮೇಲೆ ಅವರು ಗ್ರಂಥದಲ್ಲಿ ವಿಡಂಬನೆ ಮಾಡಿದ್ದಾರೆ ಅಂತನ್ನೋದನ್ನು ನಿರ್ಣಯ ಮಾಡಿಕೊಳ್ಳಬೇಕು. ಇದು ಎಲ್ಲಿಯೂ ಕೂಡ ನಮಗೆ ಕಂಡು ಬರುವುದಿಲ್ಲ. ತತ್ವಜ್ಞಾನವನ್ನು ಕೊಡುವ ಗ್ರಂಥಗಳಲ್ಲಿ ವಿಡಂಬನೆ ಮಾಡಿದ್ದು ಎಲ್ಲಿಯೂ ಕೂಡ ಕಂಡು ಬಂದಿಲ್ಲ, ನಾಟಕವನ್ನು ಮಾಡಿದ್ದು ಕಂಡು ಬಂದಿಲ್ಲ, ತಮ್ಮಲ್ಲಿ ಸುಮ್ಮ ಸುಮ್ಮನೆ ದೋಷಾರೋಪಗಳನ್ನು ಮಾಡಿಕೊಂಡದ್ದು ಕಂಡು ಬಂದಿಲ್ಲ. ತತ್ವಜ್ಞಾನವನ್ನು ಕೊಡುವ ಗ್ರಂಥದಲ್ಲಿ ಇದನ್ನು ತೋರಿಸಿಕೊಡಬೇಕು. ಅದನ್ನು ಬಿಟ್ಟು ನಾವು ಇವ ಊಟ ಹೇಗೆ ಮಾಡ್ತಾನೆ ಅಂತ ಕೇಳಿದರೆ ಕುಂಭಕರ್ಣ ನಿದ್ದೆ ಮಾಡಿದಂತೆ ಅಂತ ಹೇಳಿದರೆ ಸರಿ ಹೋಗ್ತದಾ? ಊಟ ಹೇಗೆ ಮಾಡ್ತಾನೆ ಅಂತ ಕೇಳಿದರೆ ಕುಂಭಕರ್ಣ ಊಟ ಮಾಡ್ದಂಗೆ ಮಾಡ್ತಾನೆ ಅಂತ ಹೇಳಬೇಕು. ನಿದ್ದೆ ಹೇಗೆ ಮಾಡ್ತಾನೆ ಅಂತ ಕೇಳಿದರೆ ಕುಂಭಕರ್ಣ ನಿದ್ದೆ ಮಾಡಿದಂತೆ ಮಾಡ್ತಾನೆ ಅಂತ ಹೇಳಬೇಕು, ಕುಂಭಕರ್ಣ ಊಟ ಮಾಡಿದಂತೆ ಇವನು ನಿದ್ದೆ ಮಾಡ್ತಾನೆ ಅಂತ ಹೇಳಬೇಕು. ಜನ ನೀವೇ ವಿಚಾರ ಮಾಡಿ. ನಾವು ಕೇಳಿದ್ದು ಗ್ರಂಥಗಳಲ್ಲಿ ನಾಟಕ ಮಾಡಿದ್ದು ಕಂಡಿದೆಯಾ? ತತ್ವಜ್ಞಾನವನ್ನು ಕೊಡುವ ಗ್ರಂಥದಲ್ಲಿ ನಾಟಕ ಮಾಡಿದ್ದು ಕಂಡಿದೆಯಾ? ಅದಕ್ಕೆ ಇವರು ದೃಷ್ಟಾಂತ ಕೊಡೋದು ರಾಮಕೃಷ್ಣಾದಿಗಳು ಉಪನ್ಯಾಸವನ್ನು ಮಾಡ್ತಾ ಹೋಗ್ತಾರೆ, ತಿರುಚಿ ವ್ಯಾಖ್ಯಾನವನ್ನು ಮಾಡ್ತಾರೆ, ಅಪವ್ಯಾಖ್ಯಾನವನ್ನು ಮಾಡ್ತಾರೆ. ಜನರಿಗೆ ತತ್ವಜ್ಞಾನ ಕೊಡೋದಕ್ಕಾಗಿ ಇವರ ಪ್ರವಚನ ಯಾವ ಕಾಲಕ್ಕೂ ಉಪಯೋಗ ಬೀಳೋದಿಲ್ಲ. ಈ ತರಹದ ಮಾತುಗಳನ್ನು ಹೇಳಿ ಎಷ್ಟು ದಿನ ಮೋಸ ಮಾಡಲಿಕ್ಕಾಗ್ತದೆ? ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ. ಒಂದೇ ಒಂದು ಕಡೆಗೆ ತತ್ವಜ್ಞಾನವನ್ನು ಕೊಡುವ ಗ್ರಂಥಗಳಲ್ಲಿ ಮೋಸ ಮಾಡಿದ್ದು, ನಾಟಕ ಮಾಡಿದ್ದು, ತಮ್ಮಲ್ಲಿ ಇಲ್ಲದೆ ಇರುವಂತಹ ದೋಷಗಳನ್ನು ಹೇಳಿಕೊಂಡದ್ದು ತೋರಿಸಿಕೊಡಿ. ಬುದ್ಧಾವತಾರ ಮೋಹನಕ್ಕಾಗಿಯೇ ಮಾಡಿದ ಅವತಾರ. ಮೋಹನಕ್ಕಾಗಿ ಮಾಡಿದ ಅವತಾರದಲ್ಲಿ ಅವರು ಮಾಡಿದ ಉಪದೇಶ ಅದು ಮೋಹನಕ್ಕಾಗಿ. ಆದರೆ ಅಲ್ಲಿಯೂ ಕೂಡ ಪಾರಮಾರ್ಥಿಕವಾದ ಅರ್ಥವನ್ನು ಶ್ರೀಮದಾಚಾರ್ಯ ನಮಗೆ ತಿಳಿಸಿಕೊಡೋದಿದೆ. ಆದರೆ ತತ್ವಜ್ಞಾನವನ್ನು ಕೊಡುವಂತಹ ಗ್ರಂಥದಲ್ಲಿ ಎಲ್ಲಿಯೂ ಕೂಡ ವಿಡಂಬನೆ ಮಾಡಿದ್ದು ಕಂಡಿಲ್ಲ. ಅದರ ದೃಷ್ಟಾಂತ ಕೊಡಬೇಕು ಅನ್ನೋದಾದರೆ ಇವರು ರುಜುಗಳು ಅಂತ ವಾದ ಹಾಕುವ ಜನ ರುಜುಗಳೇ ಅವತಾರ ಮಾಡಿದಾಗ ಅವರು ಬರೆದಂತಹ ಗ್ರಂಥಗಳಲ್ಲಿ ಎಲ್ಲಿಯಾದರೂ ವಿಡಂಬನೆ ಮಾಡಿದ್ದು ಕಂಡಿದೆಯಾ? ಗ್ರಂಥಗಳಲ್ಲಿ ವಿಡಂಬನೆ ಕಂಡಿದೆಯಾ? ಇಷ್ಟೇ ಪ್ರಶ್ನೆಯನ್ನು ಮಾಡಿದ್ವಿ. ಅದಕ್ಕಾಗಿ ದೇವರ ದೇವತೆಗಳನ್ನು ಇಲ್ಲಿ ದೃಷ್ಟಾಂತ ಕೊಡೋದು ಬೇಡ ಅಂತ ಹೇಳಿದ್ದು. ಅದನ್ನು ಇಟ್ಕೊಂಡು ಶ್ರೀಮದಾಚಾರ್ಯರು ಅದನ್ನು ಭಸ್ಮ ಮಾಡಿದರು ಅಂತ ಹೇಳ್ತಾ ಉತ್ತಮ ಮಧ್ಯಮ ಅಧಮ ದೃಷ್ಟಾಂತಗಳನ್ನು ತೋರಿಸಿಕೊಡ್ತಾ ತಮ್ಮ ಉಪನ್ಯಾಸವನ್ನು ಮಾಡಿದರು. ಅವು ಮೂರೇ ಯಾಕೆ? ಅಲಂಕಾರ ಶಾಸ್ತ್ರವನ್ನು ಓದಿ ಎಷ್ಟು ತರಹದ ದೃಷ್ಟಾಂತಗಳನ್ನು ಕೊಡೋದಕ್ಕೆ ಬರುತ್ತದೆ ಅಂತನ್ನೋದನ್ನು ನಮಗೆ ತೋರಿಸಿಕೊಡ್ತಾರೆ. ಬೇಕಾದಷ್ಟು ದೃಷ್ಟಾಂತಗಳ ವೈವಿಧ್ಯತೆ ಇದೆ. ಆದರೆ ಅಸಂಬದ್ಧವಾದಂತಹ ದೃಷ್ಟಾಂತಗಳನ್ನು ಕೊಂಡು ಕೊಟ್ಟದ್ದು ನಾವು ಎಲ್ಲಿಯೂ ಕೂಡ ನೋಡೋದಿಲ್ಲ. ಮೊದಲಿಗೆ ದೃಷ್ಟಾಂತವನ್ನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ, ಕೇಳಿದ್ದಕ್ಕೆ ದೃಷ್ಟಾಂತವನ್ನು ಕೊಡಿ. ಅಸಂಬದ್ಧವಾದ ದೃಷ್ಟಾಂತವನ್ನು ಕೊಟ್ಟು ಅದನ್ನು ಇಲ್ಲಿ ಸಮನ್ವಯ ಮಾಡೋದಕ್ಕಾಗಿ ಹೆಣಗಾಡಿ ಕೊನೆಗೂ ತತ್ವಸಿದ್ಧಿ ಆಗೋದಿಲ್ಲ ಅಂತನ್ನುವ ಎಚ್ಚರ ನಿಮಗೆ ಇರಲಿ. ಮಾತು ಎಷ್ಟು ಆಡ್ತೇವೆ ಅದರ ತಕ್ಕ ಹಾಗೆ ಮಾತನ್ನಾಡಿ, ಗೌರವ ಇರ್ತದೆ. ಹೆಚ್ಚಿನ ಮಾತುಗಳನ್ನಾಡಿದರೆ ವಿವೇಕಿಗಳು ಇದು ಜನ ಎಲ್ಲ ನೋಡ್ತಾ ಇರ್ತಾರೆ. ನೂರಾರು ವರ್ಷ ಇದು ರಿಕಾರ್ಡ್ ಆಗಿ ಉಳಿದಿರ್ತದೆ. ಜನ ಎಲ್ಲ ಕಡೆಗೆ ಕಂಪ್ಯಾರಿಸನ್ ಮಾಡಲಿಕ್ಕೆ ಬಂದೇ ಬರ್ತದೆ, ಕಂಪೇರ್ ಮಾಡಿ ನೋಡ್ತಾರೆ, ತತ್ವ ಯಾವುದು ಅಂತನ್ನುವ ಅರ್ಥವನ್ನು ಎಲ್ಲ ಜನರೂ ಅರ್ಥವನ್ನು ಮಾಡಿಕೊಳ್ತಾರೆ. ವಾದಿರಾಜರ ರುಜುತ್ವವನ್ನು ಹೇಳುವ ಜನ ವಾದಿರಾಜರ ವಿರೋಧಿಗಳು, ಅವರ ಸಾಕ್ಷಾತ್ ಶಿಷ್ಯರ, ಸಾಕ್ಷಾತ್ ಪೂರ್ವಾಶ್ರಮದ ಅನುಜರ ವಿರೋಧಿಗಳು ಅಂತನ್ನೋದರಲ್ಲಿ ಯಾವ ಸಂದೇಹವೂ ಕೂಡ ಇಲ್ಲ. ವಾದಿರಾಜ ಗುರು ಸಾರ್ವಭೌಮರ ಅನುಗ್ರಹ ಎಲ್ಲಿಯವರೆಗೆ ನಮ್ಮ ಮೇಲೆ ಇರುತ್ತದೆ ಅಲ್ಲಿಯವರೆಗೆ ರುಜುತ್ವಕ್ಕೆ ಬಾಧಕವಾದ ಅಂಶಗಳನ್ನು ಅವಶ್ಯವಾಗಿ ತೋರಿಸ್ತೇವೆ. ಇಲ್ಲಿ ಯಾವುದೂ ಅನ್ಯಥಾಭಾವ ಇಲ್ಲ. ನಿರವಕಾಶ ಪ್ರಮಾಣಗಳಿಂದ ರುಜುತ್ವ ಸಿದ್ಧ ಆದರೂ ಒಪ್ಪೋದಕ್ಕೆ ನಾವು ಸಿದ್ಧ ಅಂತ ಹತ್ತು ಬಾರಿ ಹೇಳಿಯಾಗಿದೆ. ಆದರೆ ಅಪವ್ಯಾಖ್ಯಾನವನ್ನು ಮಾಡಿ ತಿರುಚಿ ವ್ಯಾಖ್ಯಾನಗಳನ್ನು ಮಾಡ್ತಾ ಜನರಿಗೆ ತಪ್ಪು ತಪ್ಪಾಗಿ ಸಂದೇಶಗಳನ್ನು ಕೊಡ್ತಾ ಉಪನ್ಯಾಸ ಮಾಡೋದೇನಿದೆ ಇದು ಅತ್ಯಂತ ಖಂಡನೀಯವಾದದ್ದು ಅಂತ ತಿಳಿಸ್ತಾ ಆ ವಾಕ್ಕುಸುಮಗಳನ್ನು ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಆ ಪರಮಾತ್ಮನಲ್ಲಿ ಸಮರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.